ಇನ್ನು ಮುಡಾ ಅಕ್ರಮದ ಬಗ್ಗೆ ಲೋಕಾಯುಕ್ತಕ್ಕೆ ಇಡಿ ಪತ್ರವನ್ನ ಬರೆದಂತ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಲೋಕಾಯುಕ್ತಕ್ಕೆ ಪತ್ರ ಬರೆಯೋದಕ್ಕೆ EDಗೆ ಯಾರು ಹೇಳಿದ್ರು ಅಂತ ಪ್ರಶ್ನೆ ಮಾಡಿ ಇಡಿ ಪತ್ರಕ್ಕೆ ಸಚಿವ ಎಂಸಿ ಸುಧಾಕರ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಿದ್ದರಾಮಯ್ಯ ಹೆಸರಿಗೆ ಮಸಿ ಬಳಿಯಲು ಪತ್ರ ಬರೆದಿದ್ದಾರೆ. ಮುಡಾದಲ್ಲಿ ಎಲ್ಲಾ ಪಕ್ಷದ ನಾಯಕರು ಸೈಟ್ ಪಡೆದಿದ್ದಾರೆ. ಸಿದ್ದರಾಮಯ್ಯ ವಿರುದ್ಧ ಮಾತ್ರ ಯಾಕೆ ತನಿಖೆ ಮಾಡ್ತಿದ್ದಾರೆ ಅಂತ ಪ್ರಶ್ನೆ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು ಎಂಸಿ ಸುಧಾಕರ್.
ಮಾಡಿ ನಾನು ನಿಮ್ಗೆ ಕೇಳೋ ಪ್ರಶ್ನೆ, ಇಡಿ ಯಾರು? ಅವ್ರೆಲ್ಲರನ್ನೂ ಇವತ್ತು ದೇಶದಲ್ಲಿ ಎಲ್ಲ ರೀತಿ ಇದೇ ರೀತಿ ತನಿಖೆ ಮಾಡ್ತಾ ಇದ್ದಾರೆ. ಇವತ್ತು ಯಾರ್ಯಾರು ಇವತ್ತು ತನಿಖೆ ಪ್ರಾರಂಭ ಮಾಡಿ ಯಾರ್ಯಾರು ಬಿ ಜೆ ಪಿಗೆ ಸೇರಿದ ಮೇಲೆ ಆ ತನಿಖೆ ಪ್ರಗತಿ ಯಾವ ರೀತಿ ಆಗ್ತಾ ಇದೆ? ಇದು ದುರುದ್ದೇಶದಿಂದ ಕೂಡಿರ್ತಕ್ಕಂಥದ್ದು. ಇ ಡಿ ಅವರು ಬಂದಿರತಕ್ಕಂಥದ್ದೇ ದುರುದ್ದೇಶ. ಈಗ ಬಿ ಜೆ ಪಿಯವ್ರಿಗೆ ಗೊತ್ತಿರಲಿಲ್ವಾ ಮೂಡ ಅಲ್ಲಿ ಹಿಂದೆ ಎಲ್ಲ ಏನು ನಡೆದಿತ್ತು ಅಂತಕ್ಕಂಥದ್ದು? ಬಿ ಜೆ ಪಿ ಶಾಸಕರು ಇದರಲ್ಲಿ ಭಾಗಿಯಾಗಿಲ್ವಾ? ಜೆ ಡಿ ಎಸ್ನ ಶಾಸಕರು ಇದರಲ್ಲಿ ಭಾಗಿಯಾಗಿಲ್ವಾ? ಇದರಲ್ಲಿ ನಿನ್ನೆ ಮೊನ್ನೆದ ವಿಚಾರ ಇದು. ಕೇವಲ ಸಿದ್ದರಾಮಯ್ಯ ಸಾಹೇಬರ ಪ್ರಕರಣಕ್ಕೆ ಅದಕ್ಕೆ ಜೋಡಣೆ ಮಾಡಬೇಕು ಅಂತಕ್ಕಂಥ. ಈಗ ನಾನು ಒಂದು ಕೇಳ್ತಕ್ಕಂಥದ್ದು, ಇ ಡಿ ಅವರಿಗೇನಾದರೂ ಲೋಕಾಯುಕ್ತ ಅವರು ನೀವು ವರದಿ ಕೊಡಿ ಅಂತ ಕೇಳಿದಾರ? ಲೋಕಾಯುಕ್ತ ಅವರು ತನಿಖೆ ಮಾಡಬೇಕು ಅಂತ ಯಾರು ಹೇಳಿರೋದು? ಕೋರ್ಟ್ ಹೇಳಿರೋದು. ಲೋಕಾಯುಕ್ತನೇ ಒಂದು ತನಿಖಾ ಸಂಸ್ಥೆ. ಅವರ ತನಿಖೆ ಅವರು ನಿಷ್ಪಕ್ಷಪಾತವಾಗಿ ಅವ್ರ ತನಿಖೆ ಮಾಡಬೇಕು, ಅವ್ರು ವರದಿ ಕೊಡಬೇಕು. ಇ ಡಿ ಅವರು ಅವರು ಪ್ರತ್ಯೇಕವಾಗಿ ಕೇಂದ್ರ ಸರ್ಕಾರ ನಮ್ಮ ಸರ್ಕಾರದ ಮೇಲೆ ಗೂಬೆ ಕೂರಿಸ್ಬೇಕು ಅಂತೇಳಿ ಬಿ ಜೆ ಪಿಯವರು ಜೆ ಡಿ ಎಸ್ನವರು ಇವರೆಲ್ಲ ಸೇರಿ ಮಾಡ್ತಾ ಇರತಕ್ಕಂಥದ್ದನ್ನು ಇವತ್ತು ಅವರು ಪ್ರತ್ಯೇಕವಾಗಿ ತನಿಖೆ ಮಾಡಿದ್ಮೇಲೆ ಅವರ ಏನು ತನಿಖಾ ವ್ಯವಸ್ಥೆ ಇದೆ ಅದರ ಹಂತದಲ್ಲಿ ಅವ್ರ ತನಿಖೆ ಮುಂದುವರಿಸ್ತೀವಿ ನಾವು, ಬೇಡ ಅಂತ ಹೇಳೋದಿಲ್ಲ. ಯಡಿಯೂರಪ್ಪನವ್ರನ್ನೂ ಬಿಟ್ಬಿಡಿ, ಬೊಮ್ಮೆ ಅವ್ರನ್ನೂ ಬಿಟ್ಬಿಡಿ, ಕುಮಾರಸ್ವಾಮಿ ಅವ್ರನ್ನೂ ಬಿಟ್ಬಿಡಿ, ದೇವೇಗೌಡರ ಕುಟುಂಬದವರು ನಲವತ್ತೆಂಟು ಸೈಟ್ ತೊಗೊಂಡಿರೋದು ಬಿಟ್ಬಿಡಿ. ಮೂಡ ಅಲ್ಲಿ ನಿಮ್ಗೆ ಯಾವ್ದು ಬೇಕೋ ಸೆಲೆಕ್ಟಿವ್ ಆಗಿ ಅದನ್ನು ತಗೊಳ್ಳಿ, ಅದನ್ನು ಮಾತ್ರ ನೀವು ಮಾತಾಡಿ. ಈ ರೀತಿಯಾಗಿ ನೀವು ಮಾಡೋದಾದರೆ ಸಂತೋಷ. ಇವತ್ತು ಈ ನ್ಯಾಯ ಈ ದೇಶದ ನ್ಯಾಯಾಲಯದ ಮೇಲೆ ನಮ್ಗೆ ನಂಬಿಕೆ ಇದೆ. ಆ ರೀತಿ ಅವರು ರಾಜಕೀಯ ದುರುದ್ದೇಶದಿಂದ ಏನು ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ, ಖಂಡಿತ ಇದನ್ನು ನಾವು ಯಾರೂ ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ನಾವು ಅದನ್ನು ಕೋರ್ಟಲ್ಲಿ ಪ್ರಶ್ನೆ ಮಾಡ್ತಾರೆ. ಅದನ್ನು ನಮ್ಮ ಲೀಗಲ್ ಇವರು ಟೀಮ್ ಅದನ್ನು ನಮ್ಮ ಮುಖ್ಯಮಂತ್ರಿಗಳ ಸಲಹೆಗಾರ ಯಾರಿದ್ದಾರೆ ಎಲ್ಲರೂ ತೀರ್ಮಾನ ಮಾಡ್ತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.